ಇದ್ದೀನಿ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆ. ಸವಾಲು ಸಾವಿರ ಎದುರಾದಾಗಲೂ ಕೂಡ ಎದುಗುಂದಬಾರದು, ಅವುಗಳನ್ನು ಧೈರ್ಯವಾಗಿ ನಿಭಾಯಿಸುವಂತಹ ಮನೋಭಾವನೆ ಬೆಳೆಸಿಕೊಳ್ಬೇಕು. ವಾಸ್ತವಕ್ಕೆ ಮುಖ ಮಾಡಿ ನಿಲ್ಲಬೇಕು. ವಾಸ್ತವಕ್ಕೆ ಮುಖ ಮಾಡಿ ನಿಲ್ಲೋದ್ರೆ ಹೇಗೆ? ನಾವು ಯಾವ ಸಾಧನೆಯನ್ನು ಮಾಡ್ತಾ ಇರ್ತೀವಿ, ಆ ಸಾಧನೆ ಕಡೆ ನಮ್ಮ ಮುಖ ಇರ್ಬೇಕು. ಈಗ PUC ಓದಾಕತ್ತಿದ್ಯಾ ಅಂತಂದ್ರೆ ನಿಂದ ಯಾಕಡೆ ಇರ್ಬೇಕು ಮುಖ? PUCಯ ಅಧ್ಯಯನದಲ್ಲಿ ಇರಬೇಕು. ಆ ಥರ ಮುಖ ಮಾಡಿ ನಿಂತ್ರೆ ಏನಾದರೂ ಒಂದು ಸಾಧನೆ ಜೀವನದಲ್ಲಿ ಆಗೇ ಆಗ್ತದೆ. ಅದಕ್ಕೆ ವಾಸ್ತವ ಇದ್ದ ಸ್ಥಿತಿ ಅಂತ ಕರೀತಾರೆ. ಪಲಾಯನ ಹೇಡಿತನದ ಲಕ್ಷಣ. ಪಲಾಯನ ಮಾಡಬಾರ್ದ್ರಿ. ಇದು ಆಗೋದಿಲ್ಲ ನನ್ನ ಕಡೆಯಿಂದ ಅಂತೇಳಿ ಪಲಾಯನ ಮಾಡಿದ್ರು ಅಂತಂದ್ರೆ ಅದು ಹೇಡಿಗಳ ಲಕ್ಷಣ ಆಗ್ತದೆ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ. ಹೇಡಿತನ ಲಕ್ಷಣ. ಸಾವಿನ ಕಾಠಿಣ್ಯಕ್ಕಿಂತ ಬದುಕಿನ ಮಾಧುರ್ಯ ಬಹಳ ದೊಡ್ಡದ. ಸಾವಿಗೆ ಎಷ್ಟು ಕಷ್ಟ ಇದೆಯೋ ಬದುಕಿನ ಮಾಧುರ್ಯನೂ ಅಷ್ಟೇ ಇದೆ. ಬಹಳ ದೊಡ್ಡ ಮಾಧುರ್ಯ ಐತಿ ಅನ್ನುವಂಥ ಒಂದು ಉದ್ದೇಶವನ್ನ ಈ ಕವನದ ಮುಖೇನವಾಗಿ ಮತ್ತೆ ಸೂರ್ಯ ಬರುತ್ತಾನೆ, ಜೀವನದಲ್ಲಿ ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅನ್ನುವಂಥ ಒಂದು ಭಾವನೆಯನ್ನ ಹಾಡಿನ ಮುಖೇನವಾಗಿ ಇಲ್ಲಿ ಲೋಕೇಶ್ ಅಗಸನಕಟ್ಟೆ ಅವರು ಹೇಳ್ತಾ ಇದ್ದಾರೆ. ಅದು ಪದ್ಯ ಈ ತರ ನೀವು ಕೂಡ ಹಾಡ್ಬೋದು. ಸಸ್ಯ ಶ್ಯಾಮಲೆಯ ಮಲೆಯ ಮಾಲೆಯ ಅನಾಥ ಕಡಿದುಳಿದ ಕಾಂಡಗಳೇ, ಯಜ್ಞದಗ್ನಿಯಲಿ ಚಿತಾಭಸ್ಮವಾದ ಶ್ರೀಗಂಧ ತರುಗಳೇ, ನಳಿಗೆ ನಗುವಿಗೆ ಗೀಳಿಟ್ಟ ಕಣಿವೆ ಕಾಡುಗಳ ಹಾಡೆ, ಸಾಕಿನ್ನು ಚಿಂತೆ ಮತ್ತೆ ಸೂರ್ಯ ಬರುತ್ತಾನೆ. ವಿಶಾಲ ಸಾಗರದ ಕರಿ ನೀರೇ, ಅಮಾಯಕರನ್ನಾವರಿಸಿದ ಸರಳೆ, ದಿಕ್ಕು ತಪ್ಪಿದ ಹಡಗು ಹಾಯಿಯೇ, ಜೀಕುಗಾನದ ನೊಗಕ್ಕೆ ಹೆಗಲು ಕೊಟ್ಟ ಎತ್ತೆ, ಸಾಕಿನ್ನು ಚಿಂತೆ ಮತ್ತೆ ಸೂರ್ಯ ಬರುತ್ತಾನೆ. ಸಸ್ಯ ಶ್ಯಾಮಲೆಯ ಮಲೆಯ ಮಾಲೆಯ ಅನಾಥ ಕಡಿದುಳಿದ ಕಾಂಡಗಳೇ, ಯಜ್ಞದಗ್ನಿಯಲಿ ಚಿತಾಭಸ್ಮವಾದ ಶ್ರೀಗಂಧ ತರುಗಳೇ, ವಿಶಾಲ ಸಾಗರದ ಕರಿ ನೀರೇ, ಅಮಾಯಕರನ್ನಾವರಿಸಿದ ಸರಳೆ, ದಿಕ್ಕು ತಪ್ಪಿದ ಹಡಗು ಹಾಯಿಯೇ, ಜೀಕುಗಾನದ ನೊಗಕ್ಕೆ ಹೆಗಲು ಕೊಟ್ಟ ಎತ್ತೆ, ಯಾಕಿನ್ನು ಚಿಂತೆ, ಮತ್ತೆ ಸೂರ್ಯ ಬರುತ್ತಾನೆ. ಲಾಠಿ ಬೂಟುಗಳಿಗೆ ತತ್ತರಿಸಿದ ಜನವೇ, ಗಂಟೆ ಜಾಗಟೆಗಳ ಸದ್ದಿನಲ್ಲಿ ಕರಗಿದ ಸನ್ನಿಪಾತ ಸಮೂಹವೇ, ಅಣುಬಾಂಬುಗಳಿಗೆ ಬಂಜೆಗೊಂಡ ನೆಲವೇ, ಬಿಳಿ ತಿನ್ನು ಚಿಂತೆ, ಮತ್ತೆ ಸೂರ್ಯ ಬರುತ್ತಾನೆ. ಸಸ್ಯ ಶ್ಯಾಮಲೆಯ ಕತ್ತು ಹಿಸುಕಿ ಬೆಳೆದು ಪಾರ್ಥೇನಿಯಂ ಕುಲವೇ, ಕಾರ್ಯ ಕಬಳಿಸ ಬಂದ ನಖಗಳೇ, ಕರುಳ ಬಳ್ಳಿಗೆ ತೊಡರಿದ ಕ್ಯಾನ್ಸರ್ ಹುಳವೇ, ಹೃದಯ ಗೌವರದಲ್ಲಿ ಎಚ್ಚರೆಚ್ಚರ, ಮತ್ತೆ ಸೂರ್ಯ ಬರುತ್ತಾನೆ. ಪುಟ್ಟ ದಿಟ್ಟ ಹಕ್ಕಿಗಳೇ, ಕೋಟಿ ಕಂಠದಲ್ಲಿ ಹಾಡಿ, ಕಾಡು ಕಣಿವೆ ಬೆಟ್ಟಗಳು ಮಾರ್ಧನಿಸಲಿ, ಮತ್ತೆ ಸೂರ್ಯ ಬರುತ್ತಾನೆ. ಬದನಿಗೆಯು ಇರಲಿ ತನ್ನಂತೆ, ಸಸ್ಯ ಶ್ಯಾಮಲೆಯ ಮಲೆಯ ಮಾಲೆಯ ಅನಾಥ ಕಡಿದುಳಿದ ಕಾಂಡಗಳೇ, ಯಜ್ಞದಗ್ನಿಯಲಿ ಚಿತಾಭಸ್ಮವಾದ ಶ್ರೀಗಂಧ ತರುಗಳೇ, ನಳಿಗೆ ನಗುವಿಗೆ ಗೀಳಿಟ್ಟ ಕಣಿವೆ ಕಾಡುಗಳ ಹಾಡೇ, ಯಾಕಿನ್ನು ಚಿಂತೆ, ಮತ್ತೆ ಸೂರ್ಯ ಬರುತ್ತಾನೆ, ಮತ್ತೆ ಸೂರ್ಯ ಬರುತ್ತಾನೆ.